ಹಾಯ್, ಹಲೋ, ಗುಡ್ ಮಾರ್ನಿಂಗ್ ಎಲ್ರಿಗೂ. ನಾನು ಕೂಡ ಇವತ್ತು ಬೆಳಿಗ್ಗೆನೇ ಎದ್ದು ಆಲ್ಮೋಸ್ಟ್ ಒಂದು 10 o'clock ಆಗಿದೆ. ಹುಷಾರಿರಲಿಲ್ಲ, ಅಭಿಯವರು ಕೂಡ ಆಗಲೇ ಹೊರಟೋಗಿದ್ರು ಆಫೀಸಿಗೆ. ಒಂದು 10, 10:30 ಆಗೋಗಿತ್ತು ನಾನು ಎದ್ದೇಳೋಷ್ಟರಲ್ಲಿ. ಸೊ ನನ್ನ ಮಗ ಯಾಕೋ ಸೌಂಡ್ ಮಾಡ್ತಾಯಿದ್ದ, ಏನು ಸೌಂಡ್ ಮಾಡ್ತಾಯಿದ್ದಾನಲ್ಲ ಅಂತ ಎಚ್ಚರ ಆಯಿತು. ಇಲ್ಲಾಂದಿದ್ರೆ 10 ಗಂಟೆಗೆ ಎಚ್ಚರ ಆಗ್ತಿರ್ಲಿಲ್ಲ ಅನಿಸುತ್ತೆ. ಗುಡ್ ಮಾರ್ನಿಂಗ್ ಮಗನೇ. ದೇವ್ರ ಮನೆ ಹತ್ರ ಏನು ಬೇಡ್ಕೊತಾ ಇದೆಯಾ ದೇವರಿಗೆ? Good morning. ಓಯ್, ಗುಡ್ ಮಾರ್ನಿಂಗ್. ಓ, ಯಜಮಾನ್ರು ಆಗಲೇ. ಚಳಿಗೆ ಸ್ಕಿನ್ನೆಲ್ಲ ಈ ಥರ ಎಡಿತಾ ಇದೆ. ಇಲ್ಲಿ ನಮ್ಮದೇ ಸ್ಕಿನ್ನು ನೋಡೋಕ್ಕಾಗದೇ ಇರೋ ಲೆವೆಲಿಗಾಗಿದೆ. ಈ ಚಳಿಗಾಲಕ್ಕೆ ಸಮ್ಮರಲ್ಲಿ ಫಸ್ಟ್ ಮಂತ್ ಹೀಗೆ ಇರುತ್ತೆ. ಸೊ ಯಾರಿಗೆಲ್ಲ ಈ ಥರ ಸ್ಕಿನ್ನು ಒಡೆಯುತ್ತೆ ಆ್ಯಂಡ್ ಇದೇ ಥರ ಒಂದು ಲೇಯರಲ್ಲಿ ಹೊರಗಡೆ ಬರುತ್ತೆ, ಕಮೆಂಟ್ ಮಾಡಿ. ನನಗಂತೂ ಈ ಥರ ಆಗುತ್ತೆ, ಬಟ್ ಇದಕ್ಕೆ ನಾನೇನು ಮಾಡಲ್ಲ, ಹಾಗೆ ಇದ್ಬಿಡ್ತೀನಿ. ನೋಡಿ ಎಷ್ಟು ಒಂಥರ ಅಸಹ್ಯ ಅನಿಸುತ್ತೆ, ಏನು ಮಾಡೋಕ್ಕೂ ಕುಕ್ ಮಾಡೋಕ್ಕೂ ಕೂಡ ಮನಸ್ಸಾಗಲ್ಲ ಈ ಕೈಯಲ್ಲಿ. ಸೊ ನೋಡಿ, ಈ ಕೈಯಲ್ಲೂ ಹಾಗೆ ಆಗಿದೆ, ಲೆಫ್ಟ್ ಹ್ಯಾಂಡ್. ಆದರೆ ಇದರಲ್ಲಿ ಇನ್ನೂ ಸ್ಟಾರ್ಟಿಂಗ್ ಸ್ಟೇಜು, ಸ್ವಲ್ಪ ಸ್ವಲ್ಪ ಇನ್ನೂ ಈ ಥರ ಆಗ್ತಾ ಇದೆ. ಬಟ್ ಈ ಕೈಯಲ್ಲಿ ಕಂಪ್ಲೀಟಾಗಿ ಪೀಲ್ ಆಗ್ತಾ ಇದೆ ಆಲ್ರೆಡಿ. ಕಾಲಲ್ಲೂ ಕೂಡ ಅಷ್ಟೇ, ಒಂದು ವರ್ಷಕ್ಕೊಂದ್ಸರಿ ನನಗೆ ಈ ಥರ ಆಗುತ್ತೆ. ಸೊ ನೋಡಿ, ಈಗ ಬಿಸಿನೀರು ಕಾದಿದೆ. ನಾನು ಬಿಸಿನೀರು ಕುಡಿದಿರ ಯಾವುದೇ ಕಾರಣಕ್ಕೂ ಜ್ಯೂಸ್ ಆಗಲಿ ORS ಆಗಲಿ ಕುಡಿಯಲ್ಲ. ಸೊ ಬಿಸಿನೀರು ಕುಡಿಯೋಣ. ರಾತ್ರಿ ಪಾತ್ರೆ ಏನೂ ತೊಳೆದಿಲ್ಲ, ತುಂಬ ಲೇಸಿ ಆಗಿದ್ದರೆ ಈ ಥರ ಎಲ್ಲ ಕೆಲಸಗಳು ಪೆಂಡಿಂಗ್ ಉಳಿತವೆ. ಪಾತ್ರೆಗಳೆಲ್ಲ ನನ್ನ ಬಾ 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 ಅಂತ ಕರೀತಾ ಇದ್ದಾವೆ, ರಾರಾ ರಾರಾ ಅಂತ. ಸೊ ಅದನ್ನು ಎಲ್ಲ ವಾಶ್ ಮಾಡಬೇಕು. ಬಟ್ ಅಷ್ಟರಲ್ಲಿ ಹಾಟ್ ವಾಟ್ರ್ ಕುಡಿಯೋಣ. ಪಾತ್ರೆ ಎಲ್ಲ ವಾಶ್ ಮಾಡಿ ಸರಿ ಸ್ವಲ್ಪ ಏನಾದರೂ ತಿನ್ನೋಣ ಅಂತ ಅನ್ನಿಸ್ತು. ORS ಎಲ್ಲ ಕುಡಿದೆ, ಆದರೂ ಊಟಕ್ಕೆ ಏನಾದರೂ ಸ್ವಲ್ಪ ಸ್ಟ್ರಾಂಗಾಗಿ ಬೇಕಲ್ವ ಅಂತೇಳಿ ORS ಕುಡ್ದಾದ್ಮೇಲೆ ಈ ಥರ ಮೊಳಕೆ ಕಾಳಿತ್ತು ಅಂತೇಳಿ ನಾನು ಅದನ್ನು ಸಾಂಬಾರು ಮಾಡ್ಕೋತಾ ಇದ್ದೀನಿ. ಎಣ್ಣೆ ಹಾಕಿ ಕುಕ್ಕರ್ಗೆ ಅದಕ್ಕೆ ಸ್ವಲ್ಪ ಕಾಳುಗಳನ್ನೆಲ್ಲ ಹಾಕ್ಕೊಂಡು ಒಂದು ಬೆಳ್ಳುಳ್ಳಿನ ಜಜ್ಜಿ ಹಾಕ್ಬಿಟ್ಟು ಈ ರೀತಿ ಚೆನ್ನಾಗಿ ಎಣ್ಣೆಯಲ್ಲಿ ತಿರುಗಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಟೊಮೆಟೊನೂ ಕೂಡ ಹಾಕಿ ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೋಬೇಕು. ನಾವು ಇದನ್ನು ಎಷ್ಟು ಚೆನ್ನಾಗಿ ಈ ರೀತಿ ಬೇಯಿಸ್ಕೋತೀವೋ ಅಷ್ಟು ಘಮ ಘಮ ಅಂತ ಇರುತ್ತೆ ಇದು. ಈಗ ಅದಕ್ಕೆ ಉಪ್ಪನ್ನು ಸೇರಿಸಿ ಒಂದು ವಿಷಲನ್ನು ಹೊಡೆಸ್ಕೊಳ್ಳೋಣ. ಚೆನ್ನಾಗಿ ವಿಷಲ್ ಹೊಡೆಸ್ಕೊಳ್ಳೋಣ. ಅದು ಬೇಯೋದಕ್ಕೂ ಮುಂಚೆಯೇ ಇಲ್ಲಿ ಒಂದು ಹಸಿ ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ. ಒಬ್ಬಳಿಗೆ ಅಲ್ವಾ, ಜಾಸ್ತಿ ಏನು ರುಬ್ಬೋದು ಬೇಡ ಅಂತೇಳಿ ಒಂದು ಅರ್ಧ ಸ್ಪೂನು ಜೀರಿಗೆ ಮೆಣಸು, ಒಂದು 5 ಹಸಿ ಮೆಣಸಿನ್ಕಾಯಿ, ಒಂದು 5 ಎಳಕು ಬೆಳ್ಳುಳ್ಳಿ ಅಷ್ಟು ಹಾಕಿ ಅದ್ರ ಜೊತೆಗೆ ಚೆನ್ನಾಗಿ ಇದನ್ನು ಈ ರೀತಿ ಗ್ರೈಂಡ್ ಮಾಡ್ಕೋಬೇಕು. ಮೀನ್ಸ್ ನಮ್ಮ ಕೈಯಲ್ಲೇ ಚೆನ್ನಾಗಿ ಕುಟ್ಕೋಬೇಕು. ಅಷ್ಟರಲ್ಲೇ ಸಾಂಬಾರು ಕೂಡ ಬೆಂದಿತ್ತು. ಟೊಮೆಟೊ ಒಂದು ಸ್ಲೈಸಷ್ಟು ತೊಗೊಂಡು ನಾನೀಗ ಏನು ನಾವು ಹಸಿ ಖಾರ ಎಲ್ಲ ಚಚ್ಕೊಂಡು ರೆಡಿ ಇಟ್ಕೊಂಡಿದ್ದೀವಲ್ಲ ಅದರೊಳಗಡೆ ಹಾಕಿ ಟೊಮೆಟೊನು ಸೇರಿಸಿ ನಾನೀಗ ಸ್ವಲ್ಪ ಜಜ್ಜಿಕೊಂಡು ಒಂದು ಪೇಸ್ಟಾಗಿ ಮಾಡ್ಕೋತೀನಿ. ಸಖತ್ ಟೇಸ್ಟಿಯಾಗಿ ಸಖತ್ತು ರುಚಿಯಾಗಿ ಬರುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ನಿಜವಾಗ್ಲೂ ಟ್ರೈ ಮಾಡಿ. ಈ ಹಳ್ಳಿ ಕಡೆ ಎಲ್ಲ ಹಸಿಗೊಜ್ಜು ಅಂತಾರೆ ಇದನ್ನು. ಉಪ್ಸಾರೇ ಬೇಕು ಅಂತೇನಿಲ್ಲ, ಈ ಹಸಿಗೊಜ್ಜನ್ನ ಅನ್ನಕ್ಕೂ ಕೂಡ ತಿಂತಾರೆ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಈಗ ಎಲ್ಲ ಒಂಥರ ರುಬ್ಬೋ ಥರನೇ ರುಬ್ತಾ ಇದ್ದೀನಿ ನಾನು ಅದನ್ನು ಕುಟಾಣಿ ಒಳಗಡೆ. ತುಂಬ ಟೇಸ್ಟಿಯಾಗಿ, ತುಂಬ ಡೆಲಿಷಿಯಸ್ಸಾಗಿ, ತುಂಬ ಚೆನ್ನಾಗಿ ಆಗುತ್ತೆ. ಈಗ ಇದನ್ನು ನಾನೀಗ ಕರೆಕ್ಟ್ ಕನ್ಸಿಸ್ಟೆನ್ಸಿಗೆ ಎಲ್ಲ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ ಜಜ್ಜಿ ಜಜ್ಜಿ ಕುಟಾಣಿನಲ್ಲಿ. ಮಿಕ್ಸಿಗೆ ಹಾಕೋತೀನಿ ಅಂದರೆ ಮಿಕ್ಸಿಗೂ ಹಾಕ್ಕೋಬೋದು, ಬಟ್ ಸ್ವಲ್ಪನೇ ಕ್ವಾಂಟಿಟಿ ಇರೋದ್ರಿಂದ ಅದು ಸಾಕಾಗಲ್ಲ ಕ್ವಾಂಟಿಟಿ ರುಬ್ಬೋದಕ್ಕೆ, ಅದಕ್ಕೋಸ್ಕರ ಇದರಲ್ಲೇ ಮಾಡ್ಕೊಂಡಿದ್ದಷ್ಟೇ. ಸರಿ, ಈಗ ಹಸಿ ಖಾರ ರೆಡಿ ಆಯಿತು, ಸಾಂಬಾರು ರೆಡಿಯಾಗಿದೆ. ಈವನ್ ಮುದ್ದೆನೂ ಕೂಡ ಪಕ್ಕದಲ್ಲೇ ರೆಡಿ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ಈಗ ಮುದ್ದೆನೂ ಕೂಡ ಹಾಕ್ಕೊಂಡು ಬಿಸಿ ಬಿಸಿ ಸಾಂಬಾರು ಜೊತೆ ಈ ಹಸಿ ಗೊಜ್ಜನ್ನು ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಸೊ ತುಂಬ ಟೇಸ್ಟಿಯಾದ ರಾಗಿ ಮುದ್ದೆ ಮೊಳಕೆ ಕಾಳು ಉಪ್ಸಾರು ರೆಡಿಯಾಗಿದೆ. ಸೊ ಬಿಸಿ ಬಿಸಿ ಊಟ ಮಾಡಿದ್ರೆ ಹುಷಾರಿಲ್ಲದಿರುವಾಗ ಇದಕ್ಕಿಂತ ಅದ್ಭುತವಾದ ಊಟ ಬೇರೆ ಯಾವುದೂ ಇಲ್ಲ, ಇರೋಕ್ಕೆ ಸಾಧ್ಯನೂ ಇಲ್ಲ. ನೋಡಿ ಇವಾಗ ನಾನು ಇದನ್ನು ಕಂಪ್ಲೀಟಾಗಿ ಈ ರೀತಿ ಮಾಡಿಕೊಂಡು ಊಟ ಮಾಡ್ತಾಯಿದ್ದೀನಿ. ಸೊ ಊಟ ಮಾಡಿಕೊಂಡು ಮತ್ತೆ ಸಿಗ್ತೀನಿ ನಿಮಗೆ.
2,000 years later.
So ಸಂಜೆಯಿಂದ ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇಲ್ಲಿಗ ನಾನು ಕಾಫಿ ಜೊತೆ ಏನಾದರೂ ಸ್ಪೈಸಿಯಾಗಿ ತಿನ್ನಬೇಕು ಅಂತ ಹೇಳ್ಬಿಟ್ಟು ಹಾಗಲಕಾಯಿ ಚಿಪ್ಸ್ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಹಾಗಲಕಾಯಿನ ವಾಶ್ ಮಾಡಿ ಚೆನ್ನಾಗಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ, ಸ್ಮಾಲ್ ಸ್ಮಾಲ್ ಸ್ಲೈಸಸ್ ಆಗಿ, ಚಿಪ್ಸ್ ಸ್ಲೈಸಸ್ಸೇ. ಅದಾದಮೇಲೆ ಬೌಲ್ಗೆ ಮ್ಯಾರಿನೇಷನ್ಗೆ ಅಂತ 2 ಸ್ಪೂನಷ್ಟು ಕಾರ್ನ್ಫ್ಲೋರ್ ಪೌಡರು, ಕಬಾಬ್ ಪೌಡರು, ಹಾಗೆ ಅಚ್ಕಾರದ ಪುಡಿ, ಹಾಗೆ ಉಪ್ಪು ಅಷ್ಟನ್ನು ಹಾಕಿ ಚೆನ್ನಾಗಿ ತಿರುಗಿಸ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಹಾಗಲಕಾಯಿನೂ ಹಾಕಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗಲಕಾಯಿಗೆ ನೀಟಾಗಿ ಕಾರ್ನ್ಫ್ಲೋರ್ ಟಚ್ ಆಗಬೇಕು ನೋಡಿ.
ಈಗ ಇದಕ್ಕೆ ಲೆಮನನ್ನು ಹಾಕೋತಾ ಇದ್ದೀನಿ. ಒಂದು ಅರ್ಧ ಹೋಳಷ್ಟು ಲೆಮನನ್ನು ಈ ರೀತಿ ನೀಟಾಗಿ ಹಾಕ್ಕೊಂಡು ಚೆನ್ನಾಗಿ ಈ ಥರ ಮಿಕ್ಸಪ್ ಮಾಡ್ತಾ ಇದ್ದೀನಿ. ಅದು ಲೆಮನ್ ಹಾಕಿದ ಮೇಲೆ ಸ್ವಲ್ಪ ಹಾಗಲಕಾಯಿ ಕೂಡ ನೀರು ಬಿಟ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಯಿತು. ನೋಡಿ, ಈಗ ರೆಡಿಯಾಗಿದೆ. ಸೊ ಈಗ ಇಮಿಡಿಯೇಟಾಗಿಯೇ ಫ್ರೈ ಮಾಡ್ಕೋಬೋದು, ಏನು ಟೈಮ್ ಬೇಕಾಗಿಲ್ಲ ಇದನ್ನು ಮತ್ತೆ ಮಾಡೋಣ ಅನ್ನೋದಕ್ಕೆ, ಒಂದು 5 ನಿಮಿಷ 10 ನಿಮಿಷ ಅಂತ. ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೆ, ಕಾದಿದೆಯಾ ಅಂತ ನೋಡೋದಕ್ಕೆ ಮೆಣಸಿನ್ಕಾಯಿ ಹಾಕಿದೆ, ಸಾಕದಾಗಿ ಕಾದಿತ್ತು. ಆ್ಯಂಡ್ ಎಣ್ಣೆನ ಕಡಿಮೆನೇ ಕೂಡ ಬಳಸಿದ್ದೀನಿ, ಯಾಕಂದರೆ ಹಾಗಲಕಾಯಿ ಫ್ರೈ ಮಾಡಿದ ಆಯಿಲ್ನ ಮತ್ತೆ ರಿಯೂಸ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪನೇ ಆಯಿಲ್ನ ಹಾಕಿ ಈ ರೀತಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾರ್ಮಲಾಗಿ ನಾವು ಚಿಪ್ಸ್ನ ಹೇಗೆ ಬಿಡ್ತೀವೋ ಹಾಗೆ ಇದು ಒಂಥರ ಪಕೋಡ ಬಜ್ಜಿ ಥರ ಆಗೋಗುತ್ತೆ, ಯಾಕಂದರೆ ಮ್ಯಾರಿನೇಷನ್ ಮಾಡಿ ಹಾಕ್ತಿರೋದಲ್ವ, ಹಾಗಾಗಿ. ಬಟ್ ಹಾಗಲಕಾಯಿ ಚಿಪ್ಸ್ನ ನಾವು ಇದೇ ಥರನೇ ಮಾಡಬೇಕು, ಬೇರೆ ಇನ್ಯಾವ ಥರ ಮಾಡಿದ್ರೂ ಟೇಸ್ಟ್ ಇರೋಲ್ಲ. ಇವನ್ ಬೇಕ್ರಿಗಳಲ್ಲೂ ಕೂಡ ಇದೇ ಥರನೇ ಮಾಡೋದು. ಸೊ ನೋಡಿ, ಈಗ ನೀಟಾಗಿ ಹಾಗಲಕಾಯಿನ ಎರಡೂ ಸೈಡು ಡೀಪ್ ಫ್ರೈ ಮಾಡ್ಕೋಬೇಕು ಹಾಗಲಕಾಯಿ ಬೇಯೋವರೆಗೂ. ನೋಡಿ, ಈಗ ಚೆನ್ನಾಗಿ ಹಾಗಲಕಾಯಿ ಬೆಂದಿದೆ ಎರಡೂ ಸೈಡು. ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗೊತ್ತಾ ಹಾಗಲಕಾಯಿ. ಕ್ಯಾಮ್ರಾಗೆ ಹೇಗೆ ಕಾಣಿಸ್ತಿದೆಯೋ ಏನೋ, ನನಗಂತೂ ಡೈರೆಕ್ಟಾಗಿ ನೋಡೋದಕ್ಕೆ ತುಂಬ ಸೂಪರ್ವಾಗಿ ತುಂಬ ಸಖತ್ತಾಗಿ ಕಾಣಿಸ್ತಾ ಇದೆ. ಈಗ ಬೆಂದಿದೆ, ನಾನು ಇದನ್ನು ಪ್ಲೇಟ್ಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಪಕ್ಕದಲ್ಲೇ ಈರುಳ್ಳಿ ಇಟ್ಕೊಂಡಿದ್ದೀನಿ, ಹಾಗೆ ಒಂದು ಕಪ್ ಕಾಫಿ ಮಾಡ್ಕೊಂಡಿದ್ದೀನಿ. ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಇದಾದಮೇಲೆ ಸ್ವಲ್ಪ ಗ್ರಾಸರೀಸ್ ಎಲ್ಲ ಆರ್ಡ್ರ್ ಮಾಡಿದ್ದೆ, ಅದೆಲ್ಲವೂ ಬಂದಿತ್ತು ಶಾಪ್ರೈಟಿಂದ. ನಮ್ಮ ಏರಿಯಾದಲ್ಲೇ ಇರೋದು ಶಾಪ್ರೈಟು. ಸೊ ಹೋಮ್ ಡೆಲಿವರಿ ಇದೆ, ಆರ್ಡ್ರ್ ಮಾಡ್ಕೊಂಡಿದ್ದೆ ಬೇಕಿದ್ದದ್ದೆಲ್ಲ. ಸೊ ಇದಾದಮೇಲೆ ನೋಡಿ, ಈಗ ಕಾಫಿನೂ ಕೂಡ ರೆಡಿ ಆಯಿತು. ಇದನ್ನು ಕೂಡ ಈಗ ಕಾಫಿನೂ ಕುಡಿದ್ಬಿಟ್ಟು ಚಿಪ್ಸ್ನ ತಿನ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತೀನಿ. ಅಷ್ಟರಲ್ಲೇ ಯಜಮಾನ್ರು ಉಪ್ಪಿಟ್ಟು ಮಾಡ್ತೀನಿ ಎಲ್ಲ ರೆಡಿ ಮಾಡಿರು ಅಂದಿದ್ರು, ಮಾಡ್ತಾಯಿದ್ದೀನಿ. ಯಾಕಂದರೆ ಹುಷಾರಿಲ್ಲದೆ ಇರೋ ಕಾರಣ ಅವರೇ ಪ್ರಿಪೇರ್ ಮಾಡ್ತೀನಿ ಅಂದಿದ್ದಾರೆ, ಹಾಗಾಗಿ. ಯಜಮಾನ್ರು ಬಾಣಲಿ ಮಡಗಿ ಉಪ್ಪಿಟ್ಟು ಮಾಡ್ತಾಯಿದ್ದಾರೆ.
ಅದೃಷ್ಟ ಅಲ್ವಾ ನಿಮ್ಮದು? ಪ್ರತಿ ಯಜಮಾನರು ಅವ್ರವ್ರ ಹೆಂಡ್ತಿಗೆ ಅಡುಗೆ ಮಾಡಿಕೊಡೋದು ಅದೃಷ್ಟನೇ.
ಏನೇನು ಹಾಕ್ತಾಯಿದ್ದೀರಾ ಹೇಳಿ?
ಸೊ ಇವತ್ತು ನಾನು ಸ್ಪೆಷಲ್ ಉಪ್ಪಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಸಾಸಿವೆ, ಜೀರಿಗೆ, ಹಸಿಮೆಣ್ಸಿಕಾಯಿ ಎಲ್ಲ ಕಡಲೆಬೇಳೆ ಹಾಕ್ಬೋದು. ಕೆಲವ್ರಿಗೆ ಇಷ್ಟ ಆದರೆ ಹಾಕ್ಬೋದು, ಕೆಲವ್ರಿಗೆ ಇಷ್ಟ ಆಗಲ್ಲ ಮೋಸ್ಟ್ ಪ್ರಾಬಬ್ಲಿ. ಸೊ ನಾನು ಹಾಕ್ತಾಯಿಲ್ಲ, ಸ್ಕಿಪ್ ಮಾಡ್ತಾಯಿದ್ದೀನಿ. ಸೊ ಕರಿಬೇವು, ಆನಿಯನ್ ಸ್ವಲ್ಪ ಕೆಂಪು, ಆನಿಯನ್ ಕೆಂಪಾಗೋದಷ್ಟು ಹುರ್ಕೊಬೇಕು. ಆಮೇಲೆ ಹಸಿಮೆಣ್ಸಿಕಾಯಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು.
ಕ್ಯಾಪ್ಸಿಕಮ್ನೂ ಹಾಕಿದ್ದೀರಲ್ಲ,
ಹಾಂ, ಕ್ಯಾಪ್ಸಿಕಮ್ ಹಾಕಿದ್ದೀನಿ.
ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ
ಚೆನ್ನಾಗಿ ಫ್ರೈ ಮಾಡಿ ಆಮೇಲೆ ಸ್ವಲ್ಪ ಬದನೆಕಾಯಿ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಅವರೆಕಾಳನ್ನ ತೊಳ್ಕೊಂಡು ಅವರೆಕಾಳು ಹಾಕ್ತಾಯಿದ್ದೀನಿ. ಯಾಕಂದರೆ ಇವಾಗ ಅವರೆಕಾಳು ಸೀಸನ್ ಆಗಿರೋದ್ರಿಂದ ಒಂದು ಎಕ್ಸ್ಟ್ರಾ ಆ್ಯಡೆಡ್ ಟೇಸ್ಟ್ ಕೊಡುತ್ತೆ ಉಪ್ಪಿಟ್ಟಿಗೆ. ಆ್ಯಂಡ್ ತುಂಬ ಜನಕ್ಕೆ ಅವರೆಕಾಳು ಉಪ್ಪಿಟ್ಟು ತಿನ್ನೋಕ್ಕೆ ತುಂಬ ಇಷ್ಟ ಆಗುತ್ತೆ. ಸ್ಪೆಷಲಿ ನೈಟ್ ಟೈಮ್ ಎಲ್ಲರೂ ಕೆಲಸ ಮುಗಿಸಿ ಮನೆಗೆ ಬಂದಾಗ ತುಂಬ ಖುಷಿ ಕೊಡುತ್ತೆ. ಜೊತೆಗೆ ಈಗ ಟೊಮೆಟೊ ಹಾಕ್ಕೊತಿದ್ದೀನಿ, ಟೊಮೆಟೊ ಸ್ಲೈಸ್ ಸ್ವಲ್ಪ ಫ್ರೈ ಆಗೋತ್ತಷ್ಟು ಅದನ್ನು ಇದು ಮಾಡ್ಕೊಳ್ಳಿ.
ಎಲ್ಲಿ ಕಲ್ತ್ರಿ ಉಪ್ಪಿಟ್ಟನ್ನ?
ನಾನು ಹಾಸ್ಟೆಲಲ್ಲಿ ಇದ್ದಾಗಲೇ ಕಲ್ತಿದ್ದೆ.
ಓಕೆ, ಎಷ್ಟು ದಿನ ಇದ್ರಿ ಹಾಸ್ಟೆಲಲ್ಲಿ ನೀವು?
ನಾನು ಆ್ಯಕ್ಚುಲಿ ಹಾಸ್ಟೆಲಲ್ಲಿ ಇದ್ದಿದ್ದು 1 ಇಯರೇ.
ಹಾಂ,
ಅದಾದಮೇಲಿಂದ ನಾನು ಮೈಸೂರು, ಬ್ಯಾಂಗ್ಳೂರು ಓಡಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಸೊ ಇವಾಗ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಸ್ವಲ್ಪ ಅದಕ್ಕೆ ಸಾಲ್ಟ್ ಹಾಕೊಂಬಿಡಿ. ಸಾಲ್ಟ್ ಹಾಕ್ಕೊಂಡ್ರೆ ಸ್ವಲ್ಪ ಬೇಗ ತರಕಾರಿ ಫ್ರೈ ಆಗುತ್ತೆ.
ಚೆನ್ನಾಗೆಲ್ಲ ಫ್ರೈ ಮಾಡ್ತಾಯಿದ್ದೀರಾ.
ಹೌದು, ಇವಾಗ ತರಕಾರಿ ಫ್ರೈ ಆಗಿದೆ. ಸೊ ಇವಾಗ ನೀರು ಸೇರಿಸ್ಕೊಳ್ಳೋಣ. ಸ್ವಲ್ಪ ಇದಕ್ಕೆ ಅರಿಶಿನ ಕೂಡ ಹಾಕೊಬೋದು. ಯಾರಿಗೆ ವೈಟ್ ಉಪ್ಪಿಟ್ಟು ತಿನ್ನಬೇಕು ಅನಿಸುತ್ತೆ ಅವರು ಅರಿಶಿನ ಕೂಡ ಸ್ಕಿಪ್ ಮಾಡ್ಬೋದು.
ಸ್ಕಿಪ್ ಮಾಡಿದ್ದೀರಾ ತಾನೇ ನೀವು?
ನಾನು ಸ್ಕಿಪ್ ಮಾಡಿದ್ದೀನಿ. ಸೊ ನಾನು ಹೇಳಿದ್ದು ಅರಿಶಿನ ಬೇಕು ಅಂದವರು ಹಾಕೊಬೋದು.
ಹ್ಞೂ.
ಸೊ ಇವಾಗ ರವೆನ ಮಿಕ್ಸ್ ಮಾಡ್ಕೋಬೇಕು. ನಾನು ಇಲ್ಲಿ ಮೀಡಿಯಮ್ ರವೆ ಯೂಸ್ ಮಾಡ್ತಾಯಿದ್ದೀನಿ. ಸೊ ಯೂಶ್ವಲಿ ನಮ್ಮ ಪೇರೆಂಟ್ಸ್ಗೆ ಬನ್ಸಿ ರವೆ ಯೂಸ್ ಮಾಡ್ತಾರೆ. ನಮ್ಮ ಅಪ್ಪನ ಮನೆಗೆ ಹೋದರೆ ನಾನು ಯಾವಾಗಲೂ ಬನ್ಸಿ ರವೆನೇ ಮಾಡ್ತಾರೆ.
ನಿಮ್ಮ ಅಪ್ಪನ ಮನೆ ಕತೆ ಬೇಡ, ನೀವು ಇಲ್ಲೇನು ಮಾಡ್ತಿದ್ದೀರಾ ಅದನ್ನ ಹೇಳಿ.
ಸೊ ಇದು ಬಂದು ಮೀಡಿಯಮ್ ರವೆ. ಸೊ ಇದನ್ನು ಹಾಕಿ ಲೋ ಫ್ಲೇಮ್ ಮಾಡಿ ಕೊತ್ತಂಬರಿ ಸೊಪ್ಪನ್ನ ಡೆಕೋರೇಷನ್ ಮೇಲುಗಡೆ ಮಾಡಿ ಸ್ವಲ್ಪ ಚೆನ್ನಾಗಿ ಎಲ್ಲನೂ ಸ್ಟರ್ ಮಾಡಿ ಒಂದು ಹದಕ್ಕೆ ತಂದುಬಿಟ್ಟು ಆಫ್ ಮಾಡಿಬಿಟ್ಟು ನಿಂಬೆಹಣ್ಣನ್ನ ಮೇಲೆ ಸರ್ವ್ ಮಾಡೋಣ. ಹಿಂಡ್ಬಿಟ್ಟು.
ನಿಂಬೆಹಣ್ಣು ಬೇಡ, ನನಗೆ ವಾಮಿಟ್ ಆಗುತ್ತೆ.
ಓಕೆ, ಆಯಿತು ಹೆಂಡ್ತಿ, ನಿಮಗೋಸ್ಕರ ಸ್ಕಿಪ್ ಮಾಡ್ತಾಯಿದ್ದೀನಿ.
ಹ್ಞೂ.
ಈಗ ಸರ್ವ್ ಮಾಡೋಣ, ಜೊತೆಗೆ ಮೋಸಂಬಿ ಹಣ್ಣುಗಳ ಜೊತೆಗೆ.
ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗೊತ್ತಾ ಉಪ್ಪಿಟ್ಟು.
ಹೌದಾ? So thank you so much.
ಕ್ಯಾಮ್ರಾಗೇನು ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಬಟ್ ಲೈವಾಗಿ ನೋಡೋಕ್ಕೆ ಒಳ್ಳೆ ಬಿಳಿ ಉಪ್ಪಿಟ್ಟು.
So ನಾನಿವಾಗ ಮೇಲ್ಗಡೆ ತುಪ್ಪ ಹಾಕಿ ಅದಕ್ಕೆ ಸರ್ವ್ ಮಾಡ್ತಾಯಿದ್ದೀನಿ.
ನನ್ನ ಫ್ರೆಂಡ್ ಒಬ್ಳು ಇದ್ಲು ಬ್ರಾಹ್ಮಿನ್ಸು, ಅವ್ರ ಮನೇಲಿ ಹಿಂಗೇ ಇರುತ್ತೆ ಹುಳಿ ಹುಳಿಯಾಗಿ.
ಸೊ ನನ್ನ ಮುದ್ದು ಹೆಂಡ್ತಿಗೆ ನನ್ನ ಕೈಯಾರೆ ಮಾಡಿರುವ ಅವರೆಕಾಳು ಉಪ್ಪಿಟ್ಟು. ಸಿಂಪಲ್ ಶನಿವಾರದ ಸಿಂಪಲ್ ಅಡುಗೆ ಉಪ್ಪಿಟ್ಟು. ಅವರೆಕಾಳು ಹಾಕಿದ್ದೀರಾ?
ಹಾಂ, ತಿಂದ್ಬಿಟ್ಟು ಹೇಳಿ ಹೆಂಗಿದೆ ಅಂತ.
ನೈಸ್, ಚೆನ್ನಾಗಿದೆ.
ಹೌದಾ?
ಆ್ಯಕ್ಚುಲಿ ಬಿಸಿ ಬಿಸಿಯಾಗಿ ತಿಂದರೆ ದಿನ ತುಂಬ ಚೆನ್ನಾಗಿ ಇದೆ.
ಈಗ ಬಿಸಿ ಇಲ್ವಾ? ಮತ್ತು ಬಿಸಿ ಬಿಸಿ ತಿಂದರೆ ಚೆನ್ನಾಗಿರುತ್ತೆ ಅಂತಿದ್ದೀರಾ?
ಅವ್ರು ಹೇಳ್ತಾರೆ, ವ್ಯೂವರ್ಸ್ ಕೇಳ್ತಾರೆ ಅದು.
ಓಹ್, ಎಷ್ಟು ಹೊಗೆ ಆಡ್ತಾ ಇದೆ ಇಲ್ಲಿ, ನಂಗೆ ವೀಡಿಯೋದಲ್ಲೂ ಕಾಣಿಸ್ತೈತೆ.
ಹೌದು, ಆ್ಯಕ್ಚುಲಿ ಬಿಸಿ ಇದ್ರೇ ಉಪ್ಪಿಟ್ಟು ತಿನ್ನೋಕ್ಕಾಗಲ್ಲ. ಆ್ಯಕ್ಚುಲಿ ಯೂಶಲಿ ತುಂಬ ಜನ 90% ಜನ ಉಪ್ಪಿಟ್ಟು ಇಷ್ಟಪಡಲ್ಲ, ಬಿಸಿಯಾಗಿದ್ದರೆ ಮಾತ್ರ ಇಷ್ಟಪಡ್ತಾರೆ.
ಓಕೆ, ನಾನು ಕೂಡ ತಿಂತೀನಿ.
ಬಾಯ್ ಎಲ್ಲರಿಗೂ ಗೈಸ್, ಮತ್ತೊಮ್ಮೆ ಹೊಸ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ keep watching, supporting us. Subscribe ಮಾಡದೇ ಇದ್ದವರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ.